ಪಟ್ಟೆ ಬಂತು. ಇವಾಗ ಮೈ ಅಂತೂ ಪೂರ್ತಿ ನೆಂದೈತೆ ನೋಡಿ. ಯಾಕೆ ಬೀಳ್ತಾ ಇದೆ ಮಳೆ, ಫುಲ್ಲಾಗಿ ಮಳೆ ಬೀಳ್ತಾ ಇದೆ. ಇದ್ರ ಕತೆ ದೂರ ಆಗ್ಬಿಡುತ್ತೆ ಸ್ನೇಹಿತರೆ. ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ.
ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆ ಹಳ್ಳಿ ಲೈಫ್ ಜಿಂದಗಿ ಲೈಫ್.
<laughs> ಹಳ್ಳಿ ಲೈಫ್ ದಿಲ್ಲಿ ಲೈಫ್ ಅಂದು.
ಇದ್ಬಿಟ್ಟು ಏನ್ ಮಾಡ್ತೀರಾ, ಬಂದ್ಬಿಡಿ ಹಳ್ಳಿಗೆ. ಆರಾಮ್ ಹ್ಯಾಪಿಯಾಗಿರ್ಬೋದು ಹಳ್ಳಿಯಲ್ಲಿ.
ಹಾ, ಹಳ್ಳಿಯಲ್ಲಿ ಆಫ್ ಆಗಿರ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ ಯಾವ ಥರ ಇದೆ ನಮ್ಮ ಜೀವನ ಅಂತ.
ಒಳ್ಳೆ ವಾತಾವರಣ, ಒಳ್ಳೆ ನೇಚರ್.
ಮೊಬೈಲ್ ಕೂಡ ತೊಯ್ತಾ ಇದೆ ಇವಾಗ. ಇನ್ನೇನು ಮಾಡೋಕ್ಕಾಗಲ್ಲ, ಹೊಚ್ಕೊಳ್ಳೋದಕ್ಕೇನಿಲ್ಲ. ನಮಸ್ಕಾರ, ಮುಂಜಾನೆ ಶುಭೋದಯ ಎಲ್ಲರಿಗೂ. ಇವಾಗ ಸಮಯ ನಾಲ್ಕೂವರೆ ಆಗ್ತಾ ಇದೆ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಬೆಳಗಾನ ಮಳೆ ಬಂದಿದೆ ನಮ್ಮೂರ ನಮ್ಮೂರಲ್ಲಿ ಇವತ್ತು. ಒಟ್ಟು ನಿನ್ನೆ ನಾಲ್ಕು ಗಂಟೆಗೆ ಸ್ಟಾರ್ಟ್ ಮಾಡಿದ್ರು ಮಳೆ, ಇನ್ನೂ ಕೂಡ ಬಿಟ್ಟೇ ಇಲ್ಲ. ಅದಕ್ಕೆ ಲೇಟ್ ಆಯಿತು. ಮೂರು ಗಂಟೆಗೆ ಎದ್ದೇಳ್ಬೇಕಾಗಿತ್ತು. ಯಾಕಂದರೆ ಇಲ್ಲಿ ನೋಡಿ ಬೆಂಡೆಕಾಯಿ ಇದೆ, ತೊಗೊಂಡು ಹೋಗ್ಬೇಕು ನಾವು ಯಾದಗಿರಿಗೆ ಮಾರೋದಕ್ಕೆ. ಅದಕ್ಕೆ ಇವಾಗ ನೋಡಿ ಇಲ್ಲಿ ದೇವರಾಜ ಕೂಡ ನನ್ನ ಜೊತೆ ಬರ್ತಾ ಇದ್ದಾನೆ, ಅವನು ಕೂಡ ರೆಡಿ ಆಗಿದ್ದಾನೆ. ಬಾ ಹ್ಮ್ ಸ್ನೇಹಿತರೆ, ಇವಾಗ ಇಲ್ಲೇನಿದೆ ಬಂತು ಅಂತಂದ್ರೆ ದೇವರಾಜ ಮಾರ್ತಾ ಇದ್ದಾನೆ. ದೇವರಾಜ ಏನ್ ಮಾಡಕ
ನಾಲ್ಕುನೂರಕ್ಕೆ ಬರಲ್ಲ,
ಸ್ನೇಹಿತರೆ, ಇವಾಗ ಬೆಂಡೆಕಾಯಿನ ಮಾರಿದ್ದೀವಿ. ಬರೀ ನೂರ ಐವತ್ತು ರೂಪಾಯಿ ಪೇಟಿ ಹೋಗಿದೆ. ಭಾಳ ಒಂದು ರೇಟ್ ಚೀಪ್ ಆಗಿದೆ. ಟೊಮೆಟೊ ಹಣ್ಣು ಪರವಾಗಿಲ್ಲ, ಇವತ್ತು ಐದುನೂರ ಐವತ್ತು ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಟೊಮೆಟೊ ಆರುನೂರು ರೂಪಾಯಿ ಕೂಡ ಹೋಗ್ತಾ ಇದೆ. ಹಾಗೆ ನಾನ್ನೂರು ರೂಪಾಯಿ ಪೇಟೆ ಕೂಡ ಹೋಗ್ತಾ ಇದೆ ಯಾದಗಿರಿಯಲ್ಲಿ. ಉಳಿದಿರೋದು ತುಪ್ಪದೀರಿಕಾಯಿ ಅದು ಎಲ್ಲ ನೂರು ರೂಪಾಯಿ ಪೇಟಿನೇ. ಎಲ್ಲ ಮಾಲ್ ಕಡಿಮೆ ಇದೆ. ಮೆಣಸಿನ್ಕಾಯಿ ನೂರು ರೂಪಾಯಿ ನೂರ ಐವತ್ತು ರೂಪಾಯಿ ದಡೆ, ಅದು ಸ್ವಲ್ಪ ಪರವಾಗಿಲ್ಲ ರೇಟು. ಸ್ನೇಹಿತರೆ, ವೆಂಕಟೇಶ್ ಏನಿದೆ ಬೆಳಗ್ಗೆನೆ ಕಟ್ಟಿಗೆ ಕಡಿತಾ ಇದ್ದಾನೆ. ರಾತ್ರಿ ಎಲ್ಲ ಮಳೆ ಬಂದಿದೆ, ಕಟ್ಟಿಗೆಲ್ಲ ಹಸಿಯಾಗಿ ಹೋಗಿದೆ. ಮಳೆ ಬಂದಿದೆ, ಮೋರಿಯಲ್ಲಿ ಕೂಡ ನೀರು ಹೋಗ್ತದೆ ನೋಡಿ. ಈಗ ಟೈಮು ಆರು ನಲ್ವತ್ತು ನಿಮಿಷ ಆಗಿದೆ. ನಾವು ಯಾದಗಿರಿಗೆ ಹೋಗ್ಬಿಟ್ಟು ಬಂದಿದ್ದೀವಿ ಇವಾಗ. ಇವಾಗ ಬಂದು ನೋಡಿ ಇಲ್ಲೇ ಅಂಗಡಿ ಮುಂದೆ ನಿಂತ್ಕೊಂಡಿದ್ದೀವಿ. ಸ್ನೇಹಿತರೆ, ಮಳೆ ರಾತ್ರಿ ಫುಲ್ ಆಗಿದೆ ನೋಡಿ. ನೀರು ನೀರು ಆಗದಂಗೆ ಮಳೆ ರಾತ್ರಿ ಜಾಸ್ತಿನೇ ಆಗಿದೆ. ಪೂರ್ತಿ ರೋಡೆಲ್ಲ ನೀರು ನಿಂತ್ಕೊಂಡ್ಬಿಟ್ಟಿದೆ. ಇವಾಗ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಮಳೆ ಇಲ್ದಂಗೆ ಆಗಿತ್ತು. ನಿನ್ನೆ ವಿಡಿಯೋದಲ್ಲಿ ನಾನು ಹೇಳಿದೆ ಮಳೆನೇ ಇಲ್ಲ ಅಂತ, ಆದರೆ ಇವತ್ತು ರಾತ್ರಿಗೆಲ್ಲ ಮಳೆ ಬಂದಿದೆ. ಈಗ ಚಿನ್ನಮ್ಮ, ನಾವು
ಆ ಬೆಂಡಿ ಗಿಡಕ್ಕೆ ಹೋಸ ಕಳ್ಸ್ಯಾನ ನಾನು.
ಬೆಂಡೆ ಗಿಡಕ್ಕ
ಟಮಟ ಗಿಡಕ್ಕೆ ಬಿಟ್ಟಾನ ನೀರು.
ಟೊಮೆಟೊ ಗಿಡಕ್ಕೆ ಎಲ್ಲಿ ಬಿಟ್ರೆ ನಾವು? ಅಲ್ಲೇ ಟೊಮೆಟೊ ಗಿಡಕ್ಕೆ ಬಿಟ್ಟಿದ್ಯಾ?
ಹೋಗಿದ್ದು ನೀರು ಒಂದ್ ಎರಡು ಸಾಲಿಗೆ ಹೋಗ್ತು.
ಹ್ಮ್ ಇದು ಯಾಕ ಮತ್ತೆ
ಎರಡು ಸಾಲಿಗೆ ಹೋಗಿದ್ದು ಪೂರ ಆಗಿಲ್ಲ. ಅದೇನು ಕೆಸರು ಮಾಡಕತ್ತಿದ್ದೆ? ಇದೇ ಆಟ ಆಡಕ್ ಬಂದೆ ನೀಲಿಗೆ.
ಇಲ್ಲ.
ನೋಡವ ಹೆಂಗ್ ಮಾಡ್ಯಾನ.
ನೀನು ಬಂದೆ ಅಂತ ಸುಮ್ಮನೆ ಇಲ್ಲಿ ಆಟ ಆಡ್ಕೊಂಡು
ಹಾಂ,
ಇರ್ಕ ಇರ
ಹಿರ್ಕೆ ಹರಿತಿ ಅರೆ ಹೆಂಗಾಗ್ಯಾವ? ಇರಿ ಇರಿ.
ಹೌದಪ್ಪ, ಹರಿಯಂಗಾಗ್ಯಾವ.
ಹಾಂ,
ಹರಿಬೇಕು.
ಮುರ್ಕಾಯ್ಲೆ ಏ ಮುರ್ಕಾಯ್ಲೆ
ಬಲ್ತಿಲ್ಲ ಇನ್ನ ಎಂಥದಾಗ್ಯದಲೇ,
ಇದು
ದೊಡ್ಡದಾಗಿದೆ ಅದು.
ಸರಿ
ಏ ಯಾಕೆ ಹರಿತಿಲ್ಲ ಈಗ? ಅಲ್ಲ, ಎದಕ್ಕೆ ಹರಿತಾಳ?
ಮತ್ತೆ
ಅರಿ
ಹಿಡ್ಗ
ಹಿಡ್ಕ. ಯಾರ್ದು ನೀನ್ ಹೇಳ್ಕ, ನಾ
ಏ ಇಬ್ಬರಿಬ್ರೆ ಬಿಡಲೇ, ಅದು ಹರಿಬೇಡ, ಒಬ್ಬ ಹರಿಲಿ ಬಿಡು.
ಇನ್ನೊಂದು ರೈತ ಸ್ವಲ್ಪ ಬಿಚ್ಚಿಡ್ವಿ ಅನ್ನ ಇರ್ಬಾರ್ದು.
ಹ್ಞೂ ಇದು ಬಿಟ್ಟಿದ್ದೀನಿ ಇದರ್ಲ
ಹರಿ,
ಹಿಡ್ಕ ಬಾಲೆ
ಅವನಿಗೆ ಕೊಡು.
ಇದರಂಬ ಎರಡು
ಹರಿ, ಹಂಗೆ ಎಳಿಬೇಡಲೇ, ಮೆಲ್ಲ ಕರಿ.
ಹಿಡ್ಗ
ಅವಾಗ ಹಂಗೋಗಿ ಅಂದ್ಬಿಟ್ಟು ಬಂದದ.
ಒಟ್ಟ ಮನ್ಯಾಗಿದ್ರೆ ಕೆಲಸ ಆಗ್ತದ, ಇಲ್ಲೇ ಆದ್ರೆ ಆರಾಮ್ ತಿರುಗಾಡ್ತನಂತ ಲೆಕ್ಕ ಮಾಡಿದೆ ಅದು.
ಹ್ಮ್ ಅಲ್ಲಿ ಒಂದು
ಎಲ್ಲಿ ಇವು ಅರಿಯಲ್ಲ ನೀವು, ಕೊಯ್ಬೇಕು.
ಕಿಲಿ ಅದನ್ನ.
ದೇವ
ಕೊಯ್.
ದೇಲೇ ನಿನ್ನಗ ಟೊಂಕ ಬೆಂಡೆಕಾಯಿ ಇಲ್ಲಿಗೆ ಟೊಂಕ ಕರ ಒಂಥರ ಆಗಿತ್ತು ಬೆಂಡೆಕಾಯಿ
ಹ್ಮ್
ಹ್ಞೂ, ಟೊಂಕ ಬೆಂಡಿಕಾಯಿ ಅದಂತ ಅವ್ನು ಕೇಳ್ತಾನ.
ಆದ್ರ ನಾ ಬುಟ್ಟಿ
ಅರ್ಧ ಅರ್ಧ ಹೊಸ ಹೋಗಿತ್ತು ಅದೇ
ಏನು ಬೆಂಡೆಕಾಯ ಇಲ್ಲ ನೋಡು, ಅಲ್ಲೇ ಅದ ಗಿಡಕ್ಕೆ ನಾನು ನೋಡ್ನಲ್ಲ.
ಹಾಂ ಯಾವಾಗ
ಸ್ನೇಹಿತರೆ, ಮೆಣಸಿಕಾಯಿ ಹರಿತೀವಿ ಇವಾಗ. ನೋಡಿ, ಐದು ಸಾಲು ಮೆಣಸಿಕಾಯಿ ಇದೆ. ಅವನು ದೇವರಾಜ ಏನಿದೆಪ್ಪ ಅಂತಂದ್ರೆ ಅವರು ಬ್ಯಾಗಡಿ ತರಕ್ಕೆ ಹೋಗಿದ್ದಾರೆ, ಕವರ್ ಇದೆ ಅಲ್ಲೊಂದು, ಹಾಗೆ ಹರ್ಕೊಂಡು ಹೋಗ್ಬಿಡ್ತೀವಿ. ಮಳೆ ತುಂಬ ಚೆನ್ನಾಗಿ ಬಿದ್ದಿದೆ ಸ್ನೇಹಿತರೆ. ನೀರು ಹರಿಸ್ಬೇಕಂತ ಮಾಡಿದ್ವಿ, ನಿನ್ನೆ ಬೇಗನೆ ಕರೆಂಟ್ ಹೋಯ್ತಂತೆ, ಒಳ್ಳೇದಾಯ್ತು. ಯಾಕಂದರೆ ನಿನ್ನೆ ನಾವು ನೀರು ಪೂರ್ತಿಯಾಗಿ ಕೊಟ್ಟಿದ್ರೆ ಪೂರ್ತಿ ತ್ಯಾವಾಗಿ ಹೋಗ್ತಾ ಇತ್ತು. ಇವಾಗ ಪರವಾಗಿಲ್ಲ, ಚೆನ್ನಾಗಿದೆ ಮಳೆ. ಮತ್ತು ಎಂಟು ದಿವಸ ಮಳೆ ಹೋದ್ರೂ ಕೂಡ ಏನು ಜುಪ್ ಅನ್ನೋದಂಗೆ ಆಗಿಬಿಟ್ಟಿದೆ. ಇವಾಗ ಸ್ವಲ್ಪ ಮೆಣಸಿನ್ಕಾಯಿನ ಹರಿದ್ಬಿಟ್ಟು ಇವತ್ತು ಸ್ವಲ್ಪ ಮಳೆ ಮೋಡ ಜಾಸ್ತಿ ಆಗಿದೆ, ಸ್ವಲ್ಪ ಎಣ್ಣೆ ಸಿಂಪರಣೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಸ್ವಲ್ಪ ಬಿಸಿಲು ಬಿದ್ದಂಗೆ ಆಯ್ತಪ್ಪ ಅಂದರೆ ಮಧ್ಯಾಹ್ನ ಎಣ್ಣೆನ ಹೊಡೆದು ಬಿಡ್ತೀವಿ ಇದಕ್ಕೆ. ಸ್ನೇಹಿತರೆ, ನಾನು ಇವಾಗ ಮುಂದೆ ಬಂದಿದ್ದೀನಿ ಅವ್ರಿಗಿಂತಲೂ ಕೂಡ. ಇವಾಗ ನನ್ನ ಹತ್ರ ಒಂದು ಮುಕ್ಕಾಲು ಕೆ ಜಿ ಮೆಣಸಿನ್ಕಾಯಿ ಇದೆ, ಅವ್ರ ಹತ್ರ ಕೂಡ ಒಂದೊಂದು ಕೆ ಜಿ ಆಗ್ಬೋದು. ವೆಂಕಟೇಶ ದೇವರಾಜನ ಹತ್ರ ಹರಿತಾ ಇದ್ದಾರೆ ಇವಾಗ. ನೋಡಿ, ಇನ್ನೂ ಸ್ವಲ್ಪ ಇದೆ.
ಸ್ನೇಹಿತರೆ ಅಲ್ಲಿದ್ದಾರೆ ಎರಡು ಜನ ಕೂಡ ಹರಿತಾ ಇದ್ದಾರೆ. ವೆಂಕಟೇಶ ಎರಡು ಸಾಲನ್ನ ಹಿಡ್ಕೊಂಡಿದ್ದಾನೆ, ದೇವರಾಜ ಒಂದೇ ಸಾಲು ಹಿಡ್ಕೊಂಡು ಬಂದಿದ್ದಾನೆ. ನಾನು ಆ ಕಡೆ ಮ್ಯಾರ್ ಸೈಡ್ ಅದೊಂದು ಅದೊಂದು ಎರಡು ಸಾಲನ್ನ ಹರ್ಕೊಂಡು ಬಂದಿದ್ದೀನಿ. ಇವಾಗ ವೆಂಕಟೇಶ ಹರಿಯೋದು ಮೆಣಸಿನ್ಕಾಯಿ ಜಾಸ್ತಿ ಇದೆ ಇವೆರಡು ಸಾಲಿಗೆ.
ಅಂದ್ರೆ ನಾವು ಇವಾಗ ಮೆಣಸಿನ್ಕಾಯನ್ನು ಹರಿದಿದ್ವಿ. ಇಲ್ಲಿ ಇವಾಗ ಟೈಮ್ ಆಗ್ತಾ ಇದೆ, ಸಾಲಿಗೆ ಹೋಗ್ಬೇಕು, ಅಲ್ಲಿ ಹೊಂಟಿದ್ವಿ.
ಈ ಕಡೆ
ಹಾಂ, ಇವಾಗ ಇಲ್ಲಿ ಮುಳ್ಳಾಕ್ತೀವಿ ನಾವು. ದನಕರ ಹೋಗ್ತಾವ ಅಂತ ಕೇಸಿ ಮುಳ್ಳಾಕ್ತೀವಿ ಇಲ್ಲಿ.
ಸೈಕಲ್ ಯಾರಪ್ಪ ತಗೊಬರೋದ?
ನಾ ತೊಗೊಬರ್ತೀನಿ.
ಯಾರು ತಗೊಬರ್ತಾರೆ?
ನಾನು
ಏ ತಗೊಬಂದ್ಕೋಕವ.
ಇನ್ನೂ ಸ್ವಲ್ಪ ಕಡಿಮೆ ಹಾಕೋ, ಮೂರು ಕೆ ಜಿ
ಒಂದೊಂದು ಕೆ ಜಿಗ ನಾನು
ಯಾರು? ಅಬ್ಬಾ ಅಬ್ಬಾ ಅಬ್ಬಾ, ಓಯ್ ಮೂರು ಕೆ ಜಿ ಅದವ. ಅವು ನಾನು ಬಿಡು.
ಹ್ಞೂ
ಅದು ತೆಗೆದಂತದೆ
ಹ್ಞೂ, ಅದ್ರ ಮ್ಯಾಗಡೆ ಅದು
ಬೀಳ್ತಾವ.
ಎಷ್ಟು ಕೆ ಜಿ ಅದು? ಆಟ ಇಡ ಅಂಜದು.
ಐದಾರು ಕೆ ಜಿ ಅವು.
ಐದೈದು ಕೆ ಜಿ ಪಕ್ಕ.
ಹಾಂ, ಐದೂವರೆ ಕೆ ಜಿ ಅದವಲ್ಲ.
ನಾನು ಒಂದು ಕೆ ಜಿದ ಏಳ್ನೂರ್ದ ಇಪ್ಪತ್ತು ಗ್ರಾಮ್ ಆಗ್ಯಾವ.
ಕೆ ಜಿ
ಏ ಜಗ್ಗ್ಯಾರ್ದಪ್ಪ ನೀನು, ನಮ್ಕಿಂತ ಡಬಲ್ ಒಬ್ಬನೇ.
ಎರಡೂವರೆ ಕೆ ಜಿ ಅಪ್ಪನ ನಾನು.
ಸ್ನೇಹಿತರೆ ಸ್ಕೂಲ್ ಹೋಗೋದಕ್ಕೆ ಇವಾಗ ಪ್ರಿಯಾ ರೆಡಿ ಆಗ್ತಾ ಇದ್ದಾಳೆ. ಇಲ್ಲಿ ನೋಡಿ, ಇವಾಗ ಏನಿದೆ ಈ ಒಂದು ಕವರ್ನ ಏನು ಮಳೆ ಒಂದು ಮೋಡ ಒಂದು ಏನು ಹೊರಗಡೆ ಏನಿದೆ ಕ್ಲೈಮೇಟ್ ಮೋಡ ಜಾಸ್ತಿ ಇದೆ, ಅದಕ್ಕೆ ಇವಾಗ ಈ ಬ್ಯಾಗಲ್ಲಿ ಏನಿದೆ ಒಂದು ಪ್ಲಾಸ್ಟಿಕ್ ಒಂದು ಕವರ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಛತ್ರಿ ಇಲ್ಲ, ಆ ಛತ್ರಿ ಇದ್ರೆ ಮುರಿದಿಡ್ತಾರೆ ಇವರು. ಹೋದ ವರ್ಷ ಕೂಡ ಒಂದು ತೊಗೊಂಡ್ ಬಂದು ಕೊಟ್ಟಿದ್ದೆ, ಆದ್ರೆ ಯಾವ ಕಡೆ ಇಟ್ಟರು ಗೊತ್ತಿಲ್ಲ. ನಮ್ದು ಅಂಗಡಿ ಇರೋದು ಎಲ್ಲಾದ್ರೂ ಹೊರಗಡೆ ಬಿಟ್ರೆ ಯಾರಾದ್ರೂ ಎಲ್ಲಾದ್ರೂ ಹೊರಗಡೆ ಮಳೆ ಬಂದಾಗ ಮಳೆ ಹೊರಗಡೆ ಹಿಡ್ಕೊಂಡು ಹೋದ್ರೆ ಆ ಕಡೆ ಆಗ್ಬಿಡುತ್ತೆ.
ಬಾಲೆ ಹೋಗ್ಲೆ ಅಂತ.
ಎದಕ್ಕಲ್ಲೇ? ಹ್ಮ್ ಏನಂದ ನಾವ?
ಈಕೆ ಯಾವಾಗ ಸುತ್ತಿದ್ರೆ ನನಗೆ ಏನಂತ ಮುಕುಡೆ
ಯಾವಾಗಂದ?
ದೇವ್ಯಾರಂತ ಹೆಂಗೆ ಅನ್ನಲ್ಲ.
ಅಲ್ಲಿಗೆ ತೆಂಗಿ ಅನ್ನಲ್ಲ ನೀನ, ದೇವಿ ಅಂದೆ ಅಂದ್ರು ನೋಡು, ತೆಂಗಿ ಅನ್ಬೇಕು ನೀನು. ನೀನ್ ಯಾಕೆ ಮುಗ, ನೀನ್ ಯಾಕಂತ ಮುಕುಡಿ ಅಂತ
ಹ್ಮ್ ನನಗೆ ಯಾಕಂತಿ ಅದಕ್ಕೆ ಹೆಸರು
ಗೇ ಹೊಡಿತಿ ನೋಡ, ಅಣ್ಣ ಅನ್ಬೇಕು,
ಮತ್ತೆ ನನಗೆ ಯಾಕಂತ
ತೆಂಗಿ ಅನ್ಬೇಕಲ್ಲ. ಏಯ್ ಯಾವಾಗ ನೋಡಿ ತೆಂಗಿ ಅನ್ ನೀನು. ಅಲ್ಲ ಅಲ್ಲಿ ನೀ ಏನಿಲ್ಲ ಇಷ್ಟೇ ಏನಿಲ್ಲ, ನೀ ಎಲ್ಲೇನೇ ಇರ್ಲಿ ತಂಗಿ ಬಾಮ ಅಂತಾನ. ಹ್ಮ್, ಅವಾಗ ಚಂದ ಆತದ. ಪ್ರಿಯ ಅನ್ಬೇಡ, ಖರೆ ಅದು ಪಾಪ ಆಕಿಗೆ. ಅಲ್ಲ ನೀನ್ ಆಕಿಗೆ ಪ್ರಿಯ ಅಂತಿ, ಆಕೆ ಅಣ್ಣ ಅನ್ಬೇಕನ್. ಏ ಸುಮ್ಮನಿರವ, ನನಗ್ ಬಿಟ್ಟು ಬರೋದಾಗಲ್ಲ. ಹ್ಮ್, ಯಾಕೆ ಡ್ರೆಸ್ ಚೇಂಜ್ ಮಾಡಕತ್ತಿ?
ಸಣ್ಣ
ಎರಡೆರಡು ಅವ ನಂಗೆ ನೀನು ಉಟ್ಕೊಂಡು ಯಾಕ್ಲೆ ಸೈಕಲ್? ಈಗ ಅಯ್ಯೋ ಯಪ್ಪ. ಎಷ್ಟು ಹೊಲ್ಸು ಮಾಡ್ಕೊಂಡ್ ನೋಡು. ಯಾಕಡೆ ಹೋಗಿದೆ? ಹೊರಗೆ ಹೋಗಿದೆ ಏನು?
ದೇವರಾಜ ಅಣ್ಣ.
ಹಾ, ದೇವರಾಜ ಅಣ್ಣ ನೋಡಿ ಎಷ್ಟು ಚಂದ ಅಂತಾಳ, ನೀ ಅನ್ನಕ್ಕಿಲ್ಲ ಅಂತೆ. ಸ್ನೇಹಿತರೆ, ಮಳೆ ಮೋಡ ಆಗ್ತಾ ಇದೆ ನೋಡಿ. ಇನ್ನೇನು ಮಳೆ ಬರ್ತಾ ಇದೆ, ಹನಿ ಹನಿ ಒಂದೊಂದು ಹನಿ ಹನಿ. ನೋಡಿ ಮೋಡ ಹೇಗಾಗಿದೆ ಅಂತ, ಸಿಕ್ಕಾಪಟ್ಟೆ ಮೋಡ ಆಗಿದೆ.
ಇದೇ ಮಾಡ್ತಾವ ನೀನು.
ಅದೇನಾದರೂ ಬಂತಂದ್ರೆ ಇಲ್ಲೇ ಮೈ ತೋರ್ಸ್ಕೊಂಡು ಹೋಗ್ಬೇಕು ಮತ್ತೊಂದು ಸರ್ತಿ. ಹಾಂ, ಏನು ಬಾ ಮಳೆ ಬೀಳವಲ್ತ?
ಏನಿಲ್ಲ, ಬೀಳಾಕತ್ತ.
ಮಳೆ ಬರ್ತದೆ ಎಲ್ಲ ಹೊಸ್ಕೊಂಡು ಅಂತಂದರೆ ನಮ್ಮ ಬ್ಯಾಗಡಿ ಅದು ಏನು ತೊಗೊಂಡು ಬಂದಿಲ್ಲ ನಾವು. ಪ್ರಿಯ ಬೇಡ ಅಂದ್ರು ಕೂಡ ಬಂದಿದ್ದಾರೆ ಶಾಲೆ ಬಿಟ್ಟು ಕೂಡಲೇ ಇಲ್ಲಿಗೆ. ಸ್ನೇಹಿತರೆ, ಮಳೆ ಸಿಕ್ಕಾಪಟ್ಟೆ ಬರ್ತಾ ಇದೆ.
ನೋಡಿ ಫ್ರೆಂಡ್ಸ್, ನಮ್ಮ ಹಳ್ಳಿ ಕಡೆ ಹಳ್ಳಿ ಲೈಫ್ ಜಿಂದಗಿ ಲೈಫ್.
<laughs> ಹಳ್ಳಿ ಲೈಫ್ ದಿಲ್ಲಿ ಲೈಫ್ ಅಂದ.
ಜಿಂದಗಿ ಲೈಫ್ ಮಾಡ್ತೀರಾ ಬಂದ್ಬಿಡಿ ಹಳ್ಳಿಗೆ. ಆರಾಮ್ ಹ್ಯಾಪಿ ಆಗಿರ್ಬೋದು ಹಳ್ಳಿಯಲ್ಲಿ.
ಆ ಹಳ್ಳಿಯಲ್ಲಿ ಆಫ್ ಆಗಿರ್ಬೋದು. ಸ್ನೇಹಿತರೆ, ಇಲ್ಲಿ ನೋಡಿ ಯಾವ ಥರ ಇದೆ ನಮ್ಮ ಜೀವನ ಅಂತ.
ಒಳ್ಳೆ ವಾತಾವರಣ, ಒಳ್ಳೆ ನೇಚರ್.
ಮೊಬೈಲ್ ಕೂಡ ತೊಯ್ತಾ ಇದೆ ಇವಾಗ. ಇನ್ನೇನು ಮಾಡೋಕ್ಕಾಗಲ್ಲ, ಹೊಚ್ಕೊಳ್ಳೋದಕ್ಕೆ ಏನಿಲ್ಲ ಬಂತು. ಇವಾಗ ಮೈ ಅಂತೂ ಪೂರ್ತಿ ನೆಂದೈತೆ ನೋಡಿ. ಯಾಕೆ ಬೀಳ್ತಾ ಇದೆ ಮಳೆ, ಫುಲ್ಲಾಗಿ ಮಳೆ ಬೀಳ್ತಾ ಇದೆ. ಇದ್ರ ಕತೆ ದೂರ ಆಗ್ಬಿಡುತ್ತೆ ಫ್ರೀ ಅಲ್ಲ ಅಂದ್ರ. ಲೇ ಇಲ್ಲಿ ಕೇಳ, ಇಲ್ಲಿ ಕೇಳ, ಇನ್ ಚಣ್ಣ ಅರ್ಧದಿಲ್ಲ ಅದು ವಿಡಿಯೋ ಮಾಡಿದ ಹಂಗೆ ಹೊಲ್ದ್ ಬಿಟ್ರ ಅಂದ್ರ ನನ್ ಚಣ್ಣನು ರೆಡಿ ಆತಂತ ಲೆಕ್ಕ ಹಾಕಿರ್ಲಿವಾ ಇಲ್ಲ?
ಹಂಗೆ ಮಾಡಿ ಸೇಮ್.
ಏನ್ ಮಾಡ್ಯಾನ ಹೇಳವ? ಅರ್ಧದ್ ಕೊಟ್ರ ಐತೆ, ಅದು ವಿಡಿಯೋ ಮಾಡ್ತಾರ, ಚಣ್ಣನು ಹೊಲ್ ಕೊಡ್ತಾರ ಅಂತ. ಹೌದಾ? ಸ್ನೇಹಿತರೆ, ಈಗ ಟೈಮು ಎಂಟೂವರೆ ಆಗ್ತಾ ಇದೆ. ಇನ್ನೂ ಕೂಡ ಅಡಿಗೆ ಆಗಿಲ್ಲ. ರೊಟ್ಟಿ ಅದು ಮಾಡಿದ್ದಾರೆ, ಇವಾಗ ಪಲ್ಯ ಮಾಡ್ತಾ ಇದ್ದಾರೆ. ಊಟ ಮಾಡಿಬಿಟ್ಟು ಮಲ್ಕೋಬೇಕು. ಹಾಗೆ ಇವಾಗ ವಿಡಿಯೋ ಎಡಿಟಿಂಗ್ನ ಸ್ಟಾರ್ಟ್ ಮಾಡಬೇಕು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.